ಡಿಯರ್ ಸ್ಟೂಡೆಂಟ್ಸ್, ಈ ದಿನ NMMSನ GMATನ ಪ್ರಾಬ್ಲಮ್ಸ್ ಆನ್ clock ಅನ್ನೋ ವಿಧದ ಬಗ್ಗೆ, ಅಂದರೆ ಗಡಿಯಾರದ ಮೇಲಿನ ಸಮಸ್ಯೆಗಳು. ನಾನಿಲ್ಲೊಂದು ಗಡಿಯಾರವನ್ನು ಕೂಡ ಇಟ್ಕೊಂಡಿದ್ದೀನಿ. ಸೊ ಗಡಿಯಾರದ ಬೇಸಿಕ್ಸು ಅಂದರೆ ನೀವು ಈಗ ಗಡಿಯಾರ ಗಂಟೆಗೆ ಎಷ್ಟು ನಿಮಿಷ ಅಥವಾ ಒಂದು ಸಂಖ್ಯೆಯಿಂದ ಒಂದು ಸಂಖ್ಯೆಗೆ ಬಂದರೆ ಎಷ್ಟು ನಿಮಿಷ, ಇದೆಲ್ಲ ನಿಮಗೆ ಬೇಸಿಕ್ಸ್ ಗೊತ್ತಿರುತ್ತೆ. ಅದಕ್ಕಿಂತ ಅಡ್ವಾನ್ಸ್ ಆಗಿ ನಾವು ತಿಳ್ಕೋಬೇಕಾಗಿರೋದು ಯಾವುದು, ಈ ಸಮಸ್ಯೆಗೆ ತಕ್ಕನಾಗೆ ಭಾಳಷ್ಟು ವಿಚಾರಗಳಿದ್ದಾವೆ. ಸೊ ಗಡಿಯಾರ, ನಾನಿಲ್ಲಿ ಗಡಿಯಾರವನ್ನು ಒಂದು ಪೂರ್ಣ ವೃತ್ತವಾಗಿ ಪರಿಗಣಿಸಿ, ಒಂದು ಪೂರ್ಣ ವೃತ್ತ ಅಂದರೆ ಒಂದು ಪೂರ್ಣ ಕೋನ ಎಷ್ಟು ಡಿಗ್ರಿ ಇರುತ್ತೆ ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ಹೇಳ್ತೀರಾ? ಒಂದು ಪೂರ್ಣ ಕೋನ ಎಷ್ಟು ಡಿಗ್ರಿ ಇರುತ್ತೆ? 360 ಡಿಗ್ರಿ. ಇಷ್ಟು ತಿಳ್ಕೊಂಡು ಸೊ ನಮಗೆ ಪ್ರತಿ ಸಂಖ್ಯೆಯಿಂದ ಸಂಖ್ಯೆಗೆ ಎಷ್ಟು ಅಂತರ ಅರ್ಥ ಆಗ್ತಿದೆ, ಪ್ರತಿ ಸಂಖ್ಯೆಯಿಂದ ಸಂಖ್ಯೆಗೆ ಎಷ್ಟು ಅಂತರ, ಆಮೇಲೆ ಎಷ್ಟು ಡಿಗ್ರಿ, ಆದರೆ ಅಂತರವನ್ನು ನಾವು ಯಾವುದ್ರಲ್ಲಿ ಹೇಳೋಣ, ಈಗ ಕೋನದಲ್ಲಿ ಹೇಳೋಣ ಎಷ್ಟು ಡಿಗ್ರಿ, ಈ ರೀತಿನ ನಾವು ನೋಡೋಣ. ಓಕೆನಾ? ಈಗಾಗಲೇ ನನಗೇನು ಬೇಕಾಗಿರೋ ಬೇಸಿಕ್ಸ್ ನಾನು ಈಗಾಗಲೇ ಬೋರ್ಡ್ ಮೇಲೆ ಬರೆದಿದ್ದೀನಿ, ಅದನ್ನ ಒಂಚೂರು ತಿಳ್ಕೊಂಡು ಲೆಕ್ಕಗಳಿಗೆ ಹೋಗೋಣ. ಓಕೆನಪ್ಪ? ಸೊ ಸಂಖ್ಯೆಯಿಂದ ಸಂಖ್ಯೆಗಿರುವ ಅಂತರ 30 ಡಿಗ್ರಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ, ಒಂದರಿಂದ ಎರಡಕ್ಕೆ ಬಂತು ಅಂದರೆ ಯಾವ್ದಾದ್ರು ಮುಳ್ಳಾಗಿರಲಿ, ಒಟ್ಟಿಗೆ ನಾನು ಅದನ್ನು ಕೋನದಲ್ಲಿ ಹೇಳೋದಾದ್ರೆ 30 ಡಿಗ್ರಿ ಇರುತ್ತೆ. ಸಂಖ್ಯೆಯಿಂದ ಸಂಖ್ಯೆಗೆ 30 ಡಿಗ್ರಿ. ಎರಡನೇ ವಿಚಾರ, ನಿಮಿಷದ ಮುಳ್ಳು ಒಂದು ನಿಮಿಷಕ್ಕೆ ಚಲಿಸುವ ಅಂತರ. ಯಾಕಂತಂದ್ರೆ ನನಗೆ ಗೊತ್ತು ಸಂಖ್ಯೆಯಿಂದ ಸಂಖ್ಯೆಗೆ 5 ನಿಮಿಷ, ನಾನಿಲ್ಲಿ ಕೋನದಲ್ಲಿ ಹೇಳಿರೋದ್ರಿಂದ 30 ಡಿಗ್ರಿ ಆಗಿರೋದ್ರಿಂದ ನಿಮಿಷದ ಮುಳ್ಳು ಒಂದು ನಿಮಿಷಕ್ಕೆ ಚಲಿಸುವ ಅಂತರ 6 ಡಿಗ್ರಿ, ಇದು ಗೊತ್ತಿರಬೇಕು. ನೆಕ್ಸ್ಟ್ ಮೂರನೇ ಪಾಯಿಂಟು, ಗಂಟೆಯ ಮುಳ್ಳು ಒಂದು ನಿಮಿಷಕ್ಕೆ ಚಲಿಸುವ ಅಂತರ 0.5 ಡಿಗ್ರಿ. ಆಡು ಭಾಷೆಯಲ್ಲಿ ಹೇಳೋದಾದ್ರೆ ಅರ್ಧ ಡಿಗ್ರಿ ಅಂತ ಹೇಳ್ಬೋದು. ಈ ಇಷ್ಟು ಅಂಶಗಳು ಗೊತ್ತಿದ್ರೆ ಸಾಕು, ನಾನು ಯಾವುದೇ ಲೆಕ್ಕಗಳನ್ನಾದರೂ ಗಡಿಯಾರದ ಮೇಲಿನ ಸಮಸ್ಯೆಗಳನ್ನ ಮಾಡ್ಬೋದು. ಅರ್ಥ ಆಯ್ತೇನಪ್ಪ? ಹಾಗಾದರೆ ಸಮಸ್ಯೆಗೆ ಹೋಗೋಣ. ಬೇಸಿಕ್ಸ್ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಮುಂದಕ್ಕೆ ಸಮಸ್ಯೆ ನೋಡೋಣ. ಸ್ಟೂಡೆಂಟ್ಸ್, ಈಗಿನ ಬೇಸಿಕ್ಸ್ ಎಲ್ಲ ತಿಳ್ಕೊಂಡಿವಿ ಗಡಿಯಾರವನ್ನು ಹಿಡ್ಕೊಂಡು. ಈಗ ಪ್ರಶ್ನೆಗೆ ಹೋಗೋಣ. ಒಂದು ಗಡಿಯಾರವು ಸಮಯ 4 ಗಂಟೆಯನ್ನು ತೋರಿಸುತ್ತಿದೆ, 4 ಗಂಟೆ ತೋರಿಸ್ತಾ ಇದೆ. 10 ನಿಮಿಷಗಳ ನಂತರ ಅದರ ಗಂಟೆಯ ಮುಳ್ಳು ಕೋನಗಳಲ್ಲಿ ಕ್ರಮಿಸಿದ ದೂರವು. ಈಗ ನಾನೇನು ಹೇಳ್ಕೊಟ್ನೋ, ಒಂದು ಗಂಟೆಯ ಮುಳ್ಳು ಒಂದು ನಿಮಿಷಕ್ಕೆ ಅರ್ಧ ಡಿಗ್ರಿಯನ್ನ ಚಲಿಸುತ್ತದೆ ಅಂತ ಈಗ ತಾನೇ ಹೇಳ್ಕೊಟ್ಟೆ. ಅರ್ಥ ಆಗ್ತಿದ್ಯಾ? ಅದರ ಆಧಾರದ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಓಕೆ, ಹೇಳ್ಬೋದಲ್ವಾ? ಈಗ ಒಂದು ಗಂಟೆ ಮುಳ್ಳು ಒಂದು ನಿಮಿಷಕ್ಕೆ ಅರ್ಧ ಡಿಗ್ರಿ ಚಲಿಸಿದ್ರೆ 10 ನಿಮಿಷಕ್ಕೆ ಎಷ್ಟು? ಅರ್ಧ ಗೊತ್ತಾಯ್ತಲ್ಲ, ಒಂದು ನಿಮಿಷಕ್ಕೆ ಅರ್ಧ ಡಿಗ್ರಿ. ಹಾಗಾದ್ರೆ 10 ನಿಮಿಷಕ್ಕೆ ಹತ್ತರಲ್ಲಿ ಅರ್ಧ, ಹತ್ತರಲ್ಲಿ ಅರ್ಧ. ಹಾಗಾದ್ರೆ ಗಂಟೆಯ ಮುಳ್ಳು 10 ನಿಮಿಷಕ್ಕೆ ಎಷ್ಟು ಡಿಗ್ರಿ ಚಲಿಸುತ್ತೆ? 5 ಡಿಗ್ರಿಯನ್ನ ಚಲಿಸುತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ 5 ಡಿಗ್ರಿ. ಬರಿಬೋದಾ? ಪರೀಕ್ಷೆಯಲ್ಲಿ ಬರಿಬೋದಾ? ಓಕೆ, ಮುಂದಿನ ಪ್ರಾಬ್ಲಮ್.
ಓಕೆ ಡಿಯರ್ ಸ್ಟೂಡೆಂಟ್ಸ್, ಎರಡನೇ ಪ್ರಶ್ನೆಗೆ ನಾವು ಹೋಗ್ತಾ ಇದ್ದೀವಿ. ಒಂದು ದಿನದಲ್ಲಿ ಗಂಟೆಯ ಮುಳ್ಳು ಮತ್ತು ನಿಮಿಷದ ಮುಳ್ಳು ಪರಸ್ಪರ ಸೇರಬಹುದಾದ ಸಂದರ್ಭಗಳ ಸಂಖ್ಯೆ. ಓಕೆನಾ? ಇದನ್ನು ನಾನು ಕಾಲ್ಪನಿಕವಾಗೇ ಯೋಚನೆ ಮಾಡಬೇಕು, ಯಾಕಂದ್ರೆ ನಮ್ಮ ಹತ್ರ ಏನು ಗಡಿಯಾರ ಇರಲ್ಲ. ಓಕೆನಾ? ಅನಲಾಗ್ ವಾಚ್ ಕಟ್ಟಿದ್ದಾರೆ ಅಂತೇಳಿ ನೀವು ಅನಲಾಗ್ ವಾಚ್ನೇ ಬಳಸ್ಕೊಂಡು ಕೂತ್ಕೊಂಡ್ರೆ ಸಮಯ ಆಗುತ್ತೆ. ಕಾಲ್ಪನಿಕವಾಗಿ ಅಂತ ಅಂದರೆ ಈ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ಒಂದು ಅರ್ಥ ಮಾತ್ರ ಹೇಳ್ತೀನಿ ನಾನು, ಎಲ್ಲವನ್ನೂ ತಿರುಗಿಸಿ ನೋಡಲ್ಲ. ಸೊ ಗಂಟೆಯ ಮುಳ್ಳು ನಿಮಿಷದ ಮುಳ್ಳು ಸೇರಬಹುದಾದ ಸಂಖ್ಯೆ. ಈಗ ನಾನು 3 ಗಂಟೆಗೆ ಶುರು ಮಾಡಿದ್ದೀನಲ್ಲನಪ್ಪ, ಈಗ ಗಂಟೆಯ ಮುಳ್ಳು ಅವು ಐಕ್ಯಗೊಳ್ತಕ್ಕಂಥದ್ದು ನೋಡಿ, ಇದು ಒಂದು ಬಾರಿ, ಇದು ಒಂದು ಬಾರಿ ಆಯಿತು. ಇದೇ ಥರ ನೀನು ಮುಂದಕ್ಕೆ ಹೋದರೆ, ಇದೇ ಥರ ಮುಂದಕ್ಕೆ ಹೋದರೆ ನೋಡ್ರಿ ಇಲ್ಲಿ ಎರಡನೇ ಬಾರಿ ಆಯಿತು. ಓಕೆನಾ? ನಾನು ಪ್ರತಿಯೊಂದನ್ನು ನಾನು ತೋರಿಸ್ತಾ ಹೋಗಲ್ಲ, ಹೇಳಿರ್ತೀನಿ. ಈ ಅಂಶನ ನೆನ್ಪಿಟ್ಕೊಳ್ರಿ. 12 ಗಂಟೆಗೆ ಒಮ್ಮೆ 11 ಬಾರಿ ಸೇರ್ತವೆ. ಗಂಟೆಯ ಮುಳ್ಳು ನಿಮಿಷದ ಮುಳ್ಳು 12 ಗಂಟೆಗೆ 11 ಬಾರಿ ಸೇರ್ತವೆ. ಹಾಗಾದ್ರೆ ದಿನಕ್ಕೆ ಎಷ್ಟು ಗಂಟೆ? 24 ಗಂಟೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವ್ದಾಗತ್ತೆ? ಎಷ್ಟು ಬಾರಿ ಸೇರ್ತವೆ? 22 ಬಾರಿ ಸೇರ್ತವೆ. ನಮ್ಮ ತಲೆಯಲ್ಲಿ ಸಡನ್ ಆಗಿ ಆನ್ಸರ್ ಏನಂತ ಬರುತ್ತೆ? ದಿನಕ್ಕೆ 24 ಗಂಟೆ, ಹಾಗಾಗಿ 24 ಸರಿ ಸೇರ್ತವೆ ಅಂತ ಅನ್ಸುತ್ತೆ. ಆದ್ರೆ ಒಂದು ಸಾರಿ ಕಡಿಮೆ ಆಗುತ್ತೆ ಪ್ರತಿ 12 ಗಂಟೆಗೊಮ್ಮೆ. ಅರ್ಥ ಆಗ್ತಿದ್ಯಾ? ಹಾಗಾಗಿ ಸರಿಯಾದ ಉತ್ತರ 22. ಈಗ ಏನು ಚರ್ಚೆ ಮಾಡಿದ್ವೋ ಹಿಂದಿನ ವರ್ಷದ ಪ್ರಶ್ನೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ನಾನು ಚರ್ಚೆ ಮಾಡಿದ್ದೀನಿ. ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನೊಂದೆರಡು ಸಮಸ್ಯೆಗಳಿಗೆ ಹೋಗೋಣ. ಓಕೆನಾ? ನೆಕ್ಸ್ಟ್ ಸ್ಟೂಡೆಂಟ್ಸ್, ಮೂರನೇ ಪ್ರಶ್ನೆಗೆ ನಾವು ಇಲ್ಲಿ ಬಂದಿದ್ದೀವಿ. ಗಡಿಯಾರದಲ್ಲಿ ಸಮಯವು 3:30 ಆಗಿರುವಾಗ ಗಂಟೆ ಮತ್ತು ನಿಮಿಷದ ಮುಳ್ಳುಗಳ ನಡುವಿನ ಕೋನವು. ಓಕೆನಾ? ನಾನಿಲ್ಲಿ 3:30ನ ತೋರಿಸ್ತಾ ಇದ್ದೀನಿ. ಓಕೆ, ಕಾಣಿಸ್ತಾ ಇದೆಯಲ್ಲ? 3:30 ಕಾಣಿಸ್ತಾ ಇದೆಯಲ್ವ? ನನ್ನ ತಲೆಯಲ್ಲಿ ಬರುವುದು ಏನಪ್ಪಾ ಅಂದ್ರೆ, ಈಗ ಇಲ್ಲೊಂದು ಸಾಂಕೇತಿಕವಾಗಿ ಒಂದು ಗಡಿಯಾರ ಬಿಡಿಸ್ತಾ ಇದ್ದೀನಿ. 12, 3, 9, 6. ನನ್ನ ತಲೆಯಲ್ಲಿ ಬರೋದೇನಪ್ಪಾ ಅಂದ್ರೆ, ಯೂಶಲಿ ನನ್ನ ತಲೆಯಲ್ಲಿ ಅಂತಲ್ಲ, ಸಾಮಾನ್ಯವಾಗಿ ಬಹುತೇಕರ ತಲೆ ಓಡೋದೇನಪ್ಪ ಅಂದ್ರೆ, ಅರ್ಧ ಗಂಟೆ 3:30 ಅಂದ ತಕ್ಷಣ 90 ಡಿಗ್ರಿ. ನಿಮ್ಮನ್ನ ಬಲೆ ಕೆಡವಕ್ಕೆ ಅಂತಾನೆ ಇಂಥದ್ದೊಂದು ಆಪ್ಷನ್ ಕೊಟ್ಟಿರ್ತಾರೆ. ತಕ್ಷಣ ಟ್ರ್ಯಾಪ್ ಬಿದ್ದುಬಿಡ್ತವೆ ಅಂತೇಳಿ, ಕುರಿಗಳು ಬೇಗ ಬೀಳ್ತವೆ ಅಂತ. ಯಾಕೆ ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ 90 ಡಿಗ್ರಿ ಇರೋದು ನಿಜ. ಯಾಕಂದ್ರೆ 3, ನಾವೀಗಾಗಲೇ ಬೇಸಿಕ್ಸ್ ಅಲ್ಲಿ ಹೇಳಿದ್ವಿ, 3, 4, 5, 6 ಪ್ರತಿ ಸಂಖ್ಯೆಗೆ 30 ಡಿಗ್ರಿ ಅಂತ ಇರುತ್ತೆ. ಹಾಗಾಗಿ 3ರಿಂದ 6ಕ್ಕೆ ನನಗೆ 90 ಡಿಗ್ರಿ ಬರುತ್ತೆ ಅನ್ನೋದು ನಿಜ, ಸುಳ್ಳಲ್ಲ. ಆದರೆ ನಿಮಗೊಂದು ವಿಚಾರ ಗೊತ್ತಿರ್ಬೇಕು. ಈಗ ನಾನು ಮೈನಸ್ ಮಾಡ್ಬೇಕು. ಯಾವ್ದಪ್ಪ ಅಂದ್ರೆ, ಗಂಟೆಯ ಮುಳ್ಳು ನಾನು ಹೇಳಿದ್ದೀನಿ ಒಂದು ನಿಮಿಷಕ್ಕೆ ಎಷ್ಟು ಡಿಗ್ರಿ ಚಲಿಸುತ್ತೆ ಅಂತ ಹೇಳಿದ್ದೀನಿ ನಾನಾಗಲೇ. ಎಷ್ಟು ಡಿಗ್ರಿ ಚಲಿಸುತ್ತೆ? ಅರ್ಧ ಡಿಗ್ರಿ ಆಗ್ಲೇ ಬೇಸಿಕಲಿ. ಹಾಗಾದ್ರೆ ಈ 90 ಡಿಗ್ರಿನಲ್ಲಿ ಗಂಟೆಯ ಮುಳ್ಳು ಎಷ್ಟು ನಿಮಿಷ ಎಷ್ಟು ಡಿಗ್ರಿ ಚಲಿಸುತ್ತೆ ಅಂದ್ರೆ 30 ನಿಮಿಷಕ್ಕೆ ಎಷ್ಟು ಡಿಗ್ರಿ ಚಲಿಸುತ್ತೆ? 15 ಡಿಗ್ರಿ. ಯಾಕಂತಂದ್ರೆ 1 ನಿಮಿಷಕ್ಕೆ ಅರ್ಧ ಡಿಗ್ರಿ ಆದ್ರೆ 30 ನಿಮಿಷಕ್ಕೆ 15 ಡಿಗ್ರಿ ಆಗುತ್ತೆ. ಆ 15 ಡಿಗ್ರಿಯನ್ನ ಕಳಿಬೇಕಾಗುತ್ತೆ.
ಅರ್ಥ ಆಗ್ತಿದೆಯಾ? ಅಲ್ಲಿಗೆ 90 ಡಿಗ್ರಿನಲ್ಲಿ 15 ಡಿಗ್ರಿ ಹೋದರೆ 75 degree. So 75 is the right answer. Option A is the right answer. ಅರ್ಥ ಆಯ್ತೇನಪ್ಪ? ಈ ರೀತಿ ನಾವು ನೋಡಬೇಕು, ಓಕೆನಾ? ಸಡನ್ನ ನಿರ್ಧಾರ ತಕ್ಕಬಾರ್ದು. ಬಹುತೇಕ ನನಗೆ ಅನ್ಸೋದು 90 ಡಿಗ್ರಿ ಅಂತ, ಬಟ್ ನೀನು ಹುಷಾರಲ್ಲೇ ಮಾಡಬೇಕಾಗುತ್ತೆ. ಓಕೆ, ಮುಂದಿನ ಪ್ರಾಬ್ಲಮ್. ನಾಲ್ಕನೇ ಲೆಕ್ಕಕ್ಕೆ ಹೋಗ್ತಾ ಇದೀವಿ. ಗಡಿಯಾರದಲ್ಲಿ 5ರಿಂದ 7 ಗಂಟೆಯವರೆಗೆ ಇಷ್ಟು ಬಾರಿ ಗಂಟೆಯ ಮುಳ್ಳು ಮತ್ತು ನಿಮಿಷದ ಮುಳ್ಳುಗಳ ನಡುವಿನ ಕೋನವು 180 ಡಿಗ್ರಿ ಆಗಿರುತ್ತದೆ. ನಾವು ಪ್ರಾಯೋಗಿಕವಾಗಿ ನೋಡ್ಬೋದು, ಬಟ್ ಇಲ್ಲಿ ಮಾತ್ರ ನಾನು ಪ್ರಾಯೋಗಿಕವಾಗಿ ತೋರಿಸ್ಬಲ್ಲೆ. ಆದರೆ ಪರೀಕ್ಷೆಯಲ್ಲಿ ನೀನು ನಿನ್ನ ಕಾಲ್ಪನಿಕ ಶಕ್ತಿ ಜಾಸ್ತಿ ಇರಬೇಕು. ಅಂದರೆ ಗಡಿಯಾರದ ಮುಳ್ಳು 5 ಗಂಟೆಯಿಂದ ಹಿಂಗೆ ಹೋಗ್ತಾ ಇದೆ ಅಂತಂದರೆ, ಈಗ ನಾನು ಇಲ್ಲಿ ಪ್ರಾಯೋಗಿಕವಾಗಿ ತೋರಿಸ್ತಾ ಇದ್ದೀನಿ, ನಮ್ಮ ಹತ್ರ ಗಡಿಯಾರ ಇದೆ, ಪ್ರಾಯೋಗಿಕವಾಗಿ ತೋರಿಸ್ತಾ ಇದ್ದೀನಿ. ಅವ್ರು ಏನಪ್ಪ ಕೇಳಿರೋದು ಪ್ರಶ್ನೆಯಲ್ಲಿ 5ರಿಂದ ಹೇಳ್ಬೇಕು, 5ರಿಂದ ಎಷ್ಟು? 5. ಈಗ ಇಲ್ಲಿ ನಾನು ತಗೊಂಡಿದ್ದೀನಿ 5 ಗಂಟೆ ತಗೊಂಡಿದ್ದೀನಿ. 7 ಗಂಟೆವರೆಗೆ ಅಂತಂದರೆ ನೋಡಿ ಎಷ್ಟು ಬಾರಿ ಅದು 180 ಡಿಗ್ರಿ ಅಂದರೆ ಸರಳ ರೇಖೆಯಲ್ಲಿ ಬರುತ್ತೆ ಅಂತ. ಈಗ ಹೋಗ್ತೀನಿ, 5ರಿಂದ ಹೋಗ್ತೀನಿ, ಯಾವಾಗ ಸರಳ ರೇಖೆಯಲ್ಲಿ ಬರುತ್ತೆ ಅಂದರೆ 6 ಗಂಟೆ ಆದಾಗ ನನಗೇನಲ್ಲಿ ಕಾಣುತ್ತೆ? ಸರಳ ರೇಖೆಯಲ್ಲಿ ಕಾಣುತ್ತೆ, 180 ಡಿಗ್ರಿಲಿ ಕಾಣುತ್ತೆ. ಓಕೆನಾ? ನೆಕ್ಸ್ಟ್ ಏನಾರ ಇನ್ನೊಂದು ಸಾರಿ ಬರೋ ಸಾಧ್ಯತೆ ಉಂಟಾ ನೋಡೋಣ. ನೆಕ್ಸ್ಟ್ ಇನ್ನೊಂದು ಸಾರಿ ಬರೋ ಸಾಧ್ಯತೆ ಉಂಟಾ? ಬಂತ? ನೀವೇ ಹೇಳ್ಬೇಕು, ಬಂತ ಏನಾದರೂ? ಇಲ್ಲ. ಇದು ನಾನಿಲ್ಲಿ ಪ್ರಾಯೋಗಿಕವಾಗಿ ಮಾಡಿ ತೋರಿಸಿದ್ದೀನಿ, ಆದರೆ ನೀನು ಅಲ್ಲಿ ಕಾಲ್ಪನಿಕವಾಗಿ ಯೋಚನೆ ಮಾಡಬೇಕು. ಹಾಗಾದ್ರೆ ಎಷ್ಟು ಬಾರಿ ಬರುತ್ತೆ 180 ಡಿಗ್ರಿ? ಒಂದು ಬಾರಿ ಬರುತ್ತೆ. So option A is the right answer. ಹೋಗ್ಬೋದಾ ಮುಂದಕ್ಕೆ? ಇನ್ನೊಂದು ಪ್ರಶ್ನೆ ಲಾಸ್ಟ್ ಮಾಡೋಣ. ಓಕೆ ಡಿಯರ್ ಸ್ಟೂಡೆಂಟ್ಸ್, ಗಡಿಯಾರದ ಮೇಲಿನ ಲೆಕ್ಕಗಳು ಆದರೂ ಕೂಡ ಇಲ್ಲಿ ನಾವು ಗಡಿಯಾರವನ್ನ ಇಲ್ಲಿ ಸಮಯ ಕೊಟ್ಟಿದ್ದಾರೆ ಅಷ್ಟೇ. ನಾನು ಪ್ರತಿ ಬಾರಿನೂ ಒಂದು ಅನಲಾಗ್ ಗಡಿಯಾರನೇ ಯೋಚನೆ ಮಾಡಿ ಮಾಡ್ತಕ್ಕಂಥದ್ದಲ್ಲ, ಅಲ್ಲಿ ಸಮಯವನ್ನು ಕೂಡ ಕೊಟ್ಬಿಟ್ಟು ಲೆಕ್ಕಗಳನ್ನು ಕೇಳ್ಬೋದು. ಇಲ್ಲಿ ಪ್ರಶ್ನೆ ಒಂಚೂರು ವಿಭಿನ್ನವಾಗಿದೆ, ಅದರಲ್ಲೂ ವಿಶೇಷ ಅಂತ ಅನಿಸುತ್ತೆ, ನೋಡಬೇಕು. ಭಾರತೀಯ ಪ್ರಮಾಣಿತ ವೇಳೆಯು ಲಂಡನ್ ಪ್ರಮಾಣಿತ ವೇಳೆಗಿಂತ 4 ಗಂಟೆ 30 ನಿಮಿಷ ಮುಂದಿದೆ ಎಂದು ಭಾವಿಸಿ. ಭಾವಿಸೋದಲ್ಲ, ನಾವು ಆ್ಯಕ್ಚುಲಿ ಮುಂದಿದ್ದೀವಿ, ಓಕೆನಾ? ಯಾವುದೋ ಲಂಡನ್ನಲ್ಲಿರ್ತಕ್ಕಂಥ ಸಮಯಕ್ಕಿಂತ ನಾವು 4 ಗಂಟೆ 30 ನಿಮಿಷ ಮುಂದಿದ್ದೀವಿ, ಅದು ಭಾವಿಸಿ ಅಂತ ಕೊಟ್ಟಿದ್ದಾರೆ. ಇರಲಿ, ನೀವು ಲಂಡನ್ನಲ್ಲಿ 11:40 PM ಆದಾಗ ಭಾರತದಲ್ಲಿ ಸಮಯವು ಎಷ್ಟು? ಇದಕ್ಕೆ ನನಗೆ PM AM ಜೊತೆಯಲ್ಲಿ ಒಂದು ದಿನದ 24 ಗಂಟೆಗಳನ್ನು ನಾವು ಯಾವ ರೀತಿ ನೋಡ್ತೀವಿ ಅನ್ನೋದು ಗೊತ್ತಿರಬೇಕು. ಮಧ್ಯರಾತ್ರಿ 12 ಗಂಟೆ, ನಾನು ಇದನ್ನ ಇಲ್ಲಿ 00ಯಿಂದ ಸ್ಟಾರ್ಟ್ ಮಾಡ್ಬೋದು, ಅಥವಾ ಅಲ್ಲಿ ಗಂಟೆ ಎಲ್ಲಿಂದ ಬರುತ್ತಪ್ಪ? 24 ಗಂಟೆ ಬಂದು ಕುತ್ಕೊಳತ್ತೆ ಅಂತ, 24 ಗಂಟೆ ಸಮಯ ಆದ್ರೆ ಅಲ್ಲಿಂದ ಶುರುವಾಗಿ ನಾಳೆ ಮಧ್ಯಾಹ್ನ 12 ಗಂಟೆ ತನಕ ಇರ್ತಕ್ಕಂಥ ಸಮಯವನ್ನು ನಾವು AM ಅಂತ ಕರಿತೀವಿ. ಓಕೆನಪ್ಪ? ಆ 12 ಗಂಟೆಯಿಂದ ತಿರ್ಗಾ ಮತ್ತೆ ನೀನು ಮಧ್ಯರಾತ್ರಿ ಆಗ್ತಕ್ಕಂಥದ್ದು ಅಂದರೆ 00 ಅಥವಾ ಏನು ನಾನು 24 ಗಂಟೆ ಅಂತ ನಾವು ಹೇಳ್ತೀವಲ್ಲ, ಅದನ್ನು ನಾವು PM ಅಂತ ಕರಿತೀವಿ. AM ಅಂದರೆ ಆ್ಯಂಟಿ ಮೆರಿಡಿಯನ್, PM ಅಂದರೆ ಪೋಸ್ಟ್ ಮೆರಿಡಿಯನ್. ಇದ್ರ ಜೊತೆಯಾಗಿ ಈಗ 12 ಗಂಟೆ, ಮಧ್ಯಾಹ್ನ 12 ಆದಮೇಲೆ 24 ಗಂಟೆಗಳ ಸಮಯವನ್ನು ನೋಡಿಲ್ಲಿ PM ಅಲ್ಲಿ ಹೇಳಿದರೆ 1 PM ಮಧ್ಯಾಹ್ನದ್ದು, 2 PM, 3 PM, 4 PM ಅಂತ ಹೋಗ್ತೀವಿ. ಆದರೆ 24 ಗಂಟೆ ಸಮಯಗಳಿಗೆ ಹೋದರೆ, 24 ಗಂಟೆಗಳ ನಾನು ಗಡಿಯಾರಕ್ಕೆ ಹೋದರೆ ಅರ್ಥ ಆಗ್ತಿದ್ಯಾ? ಮಧ್ಯಾಹ್ನ 1 ಗಂಟೆನ ನಾವು ಏನಂತ ಹೇಳ್ಬೋದು ಅಂದರೆ 13 ಗಂಟೆ ಅಂತ ಹೇಳ್ಬೋದು. ಮಧ್ಯಾಹ್ನ 1 ಗಂಟೆ ನಾನು ಏನಂತ ಕರಿಬೋದು? 13 ಗಂಟೆ. ಆ ಒಂದು ಪರಿಕಲ್ಪನೆಯನ್ನ ಇಟ್ಕೊಂಡು ನಾನು ಈ ಲೆಕ್ಕ ಬಿಡಿಸ್ಕೋಬೋದು. ಹಾಗಾದ್ರೆ ಮಧ್ಯಾಹ್ನ 1 ಗಂಟೆ 13 ಗಂಟೆ ಆದರೆ 11:40 PM ನಾನು 24 ಗಂಟೆ ಸಮಯಕ್ಕೆ ಹೇಳ್ಬೇಕು. ಹಾಗಾಗಿ 11:40 PMನ ನೀವು 24 ಗಂಟೆಗೆ ಹೇಳೋದಾದ್ರೆ ಏನಂತ ಹೇಳ್ಬೋದು? ಹೇಳ್ರಪ್ಪ ನೋಡೋಣ. ಎಷ್ಟು ಗಂಟೆ ಎಷ್ಟು ಗಂಟೆ ಎಷ್ಟು ನಿಮಿಷ ಅಂತ ಹೇಳ್ಬೋದು ಅದನ್ನು? 11 ಯಾವುದಕ್ಕೆ ಹತ್ರ ಐತೆ? ಮಧ್ಯರಾತ್ರಿ 12ಕ್ಕೆ ಐತೆ ಅಂದ್ರೆ 24 ಗಂಟೆಗೆ ಬಂದ್ಬಿಡ್ತು. ಅಲ್ಲಿ 24 ಗಂಟೆ ಅಂದ್ರೆ ಅದನ್ನ ನಾನು ಒಂಚೂರು ಹಿಂದಕ್ಕೆ ಮಾಡ್ಕೊಂಡ್ರೆ 23 ಗಂಟೆ 40 ನಿಮಿಷ. ಅದಕ್ಕೆ ಏನು ಕೊಡೋಣ? ಕೊಟ್ಟಿರ್ತಕ್ಕಂಥ 4 ಗಂಟೆ 30 ನಿಮಿಷ, ಯಾಕಂದ್ರೆ ನಾವು ಅದಕ್ಕಿಂತ ಮುಂದಿದ್ದೀವಲ್ವಾ, ಕೊಡೋಣ. ಏನಾಗುತ್ತೆ? 4 ಗಂಟೆ 30 ನಿಮಿಷನ ಕೂಡ್ತಾ ಇದೆ. ಇಲ್ಲಿ 40 ಪ್ಲಸ್ 30 ಅಂದ ತಕ್ಷಣ 70 ಅಂತ ಬರೆಯಂಗಿಲ್ಲ, ಯಾಕಂದರೆ ಗಂಟೆಗೆ 60 ನಿಮಿಷ, ಆ ಒಂದು ಗಂಟೆನ ಆ ಕಡೆ ಕಳಿಸ್ಬೇಕಾಗತ್ತೆ. ಹಾಗಾಗಿ 70ರಲ್ಲಿ 60 ಕಳೆದ್ರೆ 10, ಒಂದನ್ನ ದಶಕ ತಗೋಬೇಕು. ಇಲ್ಲಿ ದಶಕ ಅಂದರೆ 10 ಅಲ್ಲ, 60, 60 ನಿಮಿಷಗಳಿಗೆ ಒಂದು ಗಂಟೆ, ಒಂದನ್ನು ಈ ಕಡೆ ತಗೊಂತೀನಿ. 3 1 4 4 8, ತಿರ್ಗಾ 2, 28 ಗಂಟೆ ಅನ್ನೋದು ನಮ್ಮ ಗಡಿಯಾರದ ಸಮಯದಲ್ಲಿ ಇಲ್ವೇ ಇಲ್ಲ. ಒಂದು ದಿನಕ್ಕಿರ್ತಕ್ಕಂಥದ್ದು 24 ಗಂಟೆ ಮಾತ್ರ. ಹಾಗಾಗಿ ನಾವೇನು ಮಾಡೋಣ ಇಲ್ಲಿ ಅಂದರೆ ಆ 24 ಗಂಟೆನ ಕಳೆದ್ಬಿಡೋಣ. ಸೊ 24 ಗಂಟೆನ ಇದರಲ್ಲಿ ಕಳೆಯೋಣ. ಏನು ಬರುತ್ತೆ? 4 ಗಂಟೆ 10 ನಿಮಿಷ. ಅದು ಕೂಡ AM PM ಎರಡನ್ನೂ ಕೊಟ್ಟಿರ್ತಾರೆ, 4:10 PM 4:10 AM. ಮಧ್ಯರಾತ್ರಿ ರಾತ್ರಿ 11 ಗಂಟೆ 40 ನಿಮಿಷ ಆದಮೇಲೆ, 12 ಆದಮೇಲೆ ನಾನು ಹೇಳಿದೆ AM ಬರುತ್ತೆ ಅಂತೇಳಿ. ಹಾಗಾಗಿ ನಮ್ಮ ಮುಂದಕ್ಕೆ ನಾನು ಲೆಕ್ಕಗಳನ್ನು ಕೂಡ್ಬಿಟ್ಟು ಲೆಕ್ಕ ಮಾಡಿದಾಗ ನನಗೇನು ಬಂದಿದೆ, ಕೂಡಿ ಇಲ್ಲಿ 24 ಯಾಕಂದರೆ ಒಂದು ದಿನಕ್ಕೆ 24 ಗಂಟೆ ಕಳೆದಿದ್ದೀನಿ, 4:10 ಅಂತ ಬಂದಿದೆ. ನಾನು ಏನನ್ನ ನಿರ್ಧರಿಸೋಣ ಅಂದರೆ 4 ಗಂಟೆ 10 ನಿಮಿಷ AM ಅಂದರೆ ಬೆಳಗಿನ ಜಾವ 4:10 AM ಆಗಿರುತ್ತೆ. ಈ ರೀತಿ ಲೆಕ್ಕಗಳನ್ನು ಕೂಡ ಗಡಿಯಾರದ ಮೇಲಿನ ಸಮಸ್ಯೆಗಳಿಗೆ ಕೊಡ್ಬೋದು. ನಾವು ಯಾವಾಗಲೂ ನಿಮಿಷ, ಗಂಟೆಯ ಮುಳ್ಳು ಅವುಗಳ ಕೋನದ ಆಧಾರದ ಮೇಲೆ ಇರುತ್ತೆ ಅಂತಲ್ಲ, ಈ ರೀತಿ 24 ಗಂಟೆ ಸಮಯ ಆಧಾರಿತ ಅಥವಾ 12 ಗಂಟೆ ಸಮಯ ಆಧಾರಿತ ವೇಳೆಗೂ ಸಂಬಂಧಪಟ್ಟಂಗೆ ಲೆಕ್ಕಗಳನ್ನು ನಾವು ನಿರೀಕ್ಷೆ ಮಾಡ್ಬೋದು. ಇದು ಕಳೆದ ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ, ಹಾಗಾಗಿ ಅತಿ ಮುಖ್ಯವಾಗಿ ನಾವು ಇದನ್ನು ನೋಡಬೇಕು. ಇವಿಷ್ಟು ಗಡಿಯಾರದ ಮೇಲಿನ ಸಮಸ್ಯೆಗಳು. ನಾವೆದ್ದು ದಿನನಿತ್ಯ ನೋಡ್ತೀವಿ ಗಡಿಯಾರವನ್ನು, ಅರ್ಥ ಆಗ್ತಿದೆಯಾ? ಅಂತಹ ಗಡಿಯಾರವನ್ನು ನಾವು ಇನ್ನೊಂಚೂರು ಅಬ್ಸರ್ವ್ ಮಾಡೋಣ. ಇನ್ನು ಅದರಲ್ಲೂ ಮನೇಲಿರ್ತಕ್ಕಂಥ ಗಡಿಯಾರ ಯಾವುದು? ಅನಲಾಗ್ ಗಡಿಯಾರ ಅಂತೀವಿ ನಾವು, ಮುಳ್ಳುಗಳನ್ನೆಲ್ಲ ತೋರಿಸುತ್ತಲ್ಲ, ಅನಲಾಗ್ ಗಡಿಯಾರವನ್ನು ನಾವು ನೋಡೋಣ. ಓಕೆನಾ? ಸ್ಮಾರ್ಟ್ ವಾಚಲ್ಲಿ ನೋಡಿದರೆ ನನಗೆ ಈ ಲೆಕ್ಕಗಳು ಗೊತ್ತಾಗಲ್ಲ. ಸ್ಮಾರ್ಟ್ ವಾಚಲ್ಲಿ ನೋಡಿದರೆ ನನಗೆ ಡೈರೆಕ್ಟ್ ಸಮಯ ಗೊತ್ತಾಗುತ್ತೆ. ಹಿಂಗೆ ಟೈಮ್ ಇದು ಮಾಡಿದ ತಕ್ಷಣನೇ ಸಮಯ ಗೊತ್ತಾಗುತ್ತೆ. ನೋಡಿ ಕಾಣಿಸ್ತಾ ಇದೆ ಎಷ್ಟು, 3:43 ಈಗ ಸಮಯ, ಅರ್ಥ ಆಗ್ತಿದ್ಯಾ? ಆದರೆ ಸ್ಮಾರ್ಟ್ ವಾಚಲ್ಲಿ ನನಗೆ ಸಮಯ ನೇರವಾಗಿ ಗೊತ್ತಾಗ್ತದೆ, ಈ ಸಮಸ್ಯೆಗಳನ್ನು ಬಿಡಿಸೋದು ಗೊತ್ತಾಗಲ್ಲ. ಹಾಗಾಗಿ ನೀವು ಮನೇಲಿರ್ತಕ್ಕಂಥ ಗಡಿಯಾರವನ್ನು ಒಂದ್ಸರಿ ನೋಡಿ ನೋಡಿ ಅದರಲ್ಲೇ ಏನೇನು ಲೆಕ್ಕಗಳು ಬರ್ತವೆ ಅಂತ ಯೋಚನೆ ಮಾಡಿ, ಓಕೆನಾ? ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನ ಬಿಡಬೇಡಿ, ಆಗ್ಬೋದಾ? ಓಕೆ, ಇಲ್ಲಿವರೆಗೂ ಚೆನ್ನಾಗಿ ಕಲ್ತ್ರಿ. ಮನೇಲಿ ಇನ್ನೂ ಹೆಚ್ಚಿನ ಅಭ್ಯಾಸವನ್ನು ಮಾಡಿ. Thank you.